ಕಲ್ರಿ, ಏನು ವಿಶೇಷ ಐತ್ರಿ ಇವತ್ತು ಊಟಕ್ಕೆ ಕರೆದ್ರಲ್ಲ?
ವಿಶೇಷ ಅಂತ ಏನಿಲ್ಲ, ನೀ ನಮ್ಮನೆ ಊಟಕ್ಕೆ ಬಂದಲ್ವ, ಅದ ದೊಡ್ಡ ವಿಶೇಷ. ಮಾಡ್ ಮಾಡ್ ಊಟ ಮಾಡ ತೂ.
ಏನು ಪುಣ್ಯ ಮಾಡಿಲ್ಲ ನೀನು, ನಿಮ್ಮಪ್ಪ ಎಂತ ಚಲೋ ಅದಾನ. ನಮ್ಮಪ್ಪನೂ ಅದಾನ, ಬರೇ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು, ತಲಿ ತಿಂತಾನಪ್ಪ.
ಬಲಿ ಕೊಡುಕಿನ ಮೊದಲು ನಮ್ಮಪ್ಪ ಹಿಂಗ ಮೇಯಿಸ್ತಾನೆ.
ಹಾಂ.
ಏನು ನೀವು ಊಟ ಮಾಡ, ಊಟ ಮಾಡ.
ಮತ್ತು ಕೆಲ್ಸಕ್ಕೆ ಯಾವಾಗ ಹೋಗ್ಬೇಕಂತ ಮಾಡ್ರಿಪ್ಪ?
ಕೆಲ್ಸಕ್ಕೆ ರೀ ಹೊಕ್ಕೇವ್ರಿ, ಕೆಲ್ಸಕ್ಕೆ ಪಕ್ಕ ಹೊಕ್ಕೇವ್ರಿ. ಹಾಕದ ಒಂದು ಚಮಚ ಅನ್ನ ಎಷ್ಟು ಮಾತಾಡ್ತಲ್ಲ ನಿಮ್ಮಪ್ಪ.
ಈಗೀಗ ಚಲೋ ಮಾಡ್ಯಾನ, ಇನ್ನು ಮುಂದೆ ಭಾಳ ಐತಿ, ಊಟ ಮಾಡ.
ಇಷ್ಟು ವರ್ಷ ಆದರೂ ನನಗೊಂದು ಅರ್ಥ ಆಗಲಿಲ್ಲ ನೋಡು. ಕೆಲಸ ಮಾಡಲಿಲ್ಲ ಅಂದ್ರು ಹೆಂಗಾರ ಊಟ ಮಾಡ್ತಾರೆ ನಾವು ನಾಚಿಗಿಲ್ದ ಥೋ. ನಾವು
ಏನ್ಲೇ ನಿಮ್ಮಪ್ಪ ಮನೆಗೆ ಊಟಕ್ಕೆ ಕರ್ದು ಇಷ್ಟು ಹಿಂಗೆ ಅಸಹ್ಯ ಮಾಡಕ್ ಕುಂತಾನ?
ಅದಕ್ಕೆ ಕರ್ಕೊಳ್ಳಿ ಒಂದ ಮಾತಿಗೆ ಬರಾಕ್ ಹೋಗ್ಬಾರ್ದು ಊಟಕ್ಕೆ.
ಈ ಕೆಲ್ಸಕ್ಕೆ ಹೋಗ್ಲಾರ್ದ ಮಕ್ಳು ಇರ್ತಾರಲ್ಲ, ಊಟದಾಗ ವಿಷ ಹಾಕಿ ಕೊಂದು ಬಿಡೋಕೆ ಇವ್ರನ್ನ. ಲಗು ಲಗು ಊಟ ಮಾಡ್ರಿ, ತಡ ಆದ್ರ ಫುಡ್ ಪಾಯ್ಸನ್ ಆಗತ್ತ, ಸತ್ತ ಹೊಕ್ಕಿರಿ. ಹಾ ಏ ಮಕ ಯಾಕೆ ಮುಚ್ಕೊಂತಿ? ನಿನಗೆ ಅದಿಲ್ಲ ಅಂತ ಗೊತ್ತೈತೆ ನನಗೆ.
ಹಾ.
ನಾಚಿಕಿ. ಸಂಜೆ ಊಟಕ್ಕೆ ಇಲ್ಲಿಗೆ ಬಾ.
ಅಲ್ಲಿ ಸಿಕ್ತು ಬಕೆಟ್ ರಾಜ ಅನ್ನೋ ಯುವರಾಣಿ ಅಂತ ಬಂದಾಗ ಇವ್ರ ಅಸೂಯೆ ಅನ್ನೋ ನೆಗೆಟಿವ್ ಮುಖವಾಡ ಎಲ್ಲರ ಮುಂದೆ ಕಳ್ಸ್ಕೊಡ್ತು. ಗೆಳೆಯ ಗೆಳತಿಯರ ಆಟದಲ್ಲಿ ಕ್ಯಾಪ್ಟನ್ ಶಿವಣ್ಣನ ಕೃಪೆಯಿಂದ ಇಲ್ಲ ಅಂತ
ಹಲೋ ಬೇಸನ್ಲ
ಅಪ್ಪ ಮನಿ ಮುಂದೆ ಐತಿಲ್ಲ, ಹೋಗಿ ಮಾತಾಡ, ಅದಕ್ಕೆ ಯಾಕೆ ಇಷ್ಟ್ ಜೋರ ಮಾತಾಡತ್ತಿ?
ಹೇಳ್ತಿದ್ದ. ವೈಲ್ಡ್
ಯಾಕೆ ಕೇಳಲ್ದ? ಏ ತಡಿ, ಅಲ್ಲೇ ಬಂದ್ ತಡಿ, ಅಲ್ಲೇ ಬಂದೆ ತಡಿ.
ಕೇಳವಲ್ದ?
ಶತ್ರುಗಳನ್ನ ಹಂಸ ಮಾಡ್ಕೋತಿರೋ ಈ
ದೋಸ್ತ.
ಹಾ ಬಾ, ಊಟ ಮಾಡ್ತೇನೆ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ಏನಪ್ಪ ಇದು?
ನನ್ನ ಕೆಲ್ಸ ಸಿಕ್ತ್ರಿ.
ಅದ ಬೋಸಡಿ ಮಗನ, ಅದನ್ನೂ ಬಂದು ನಮ್ಮ ಅಪ್ಪಗೆ ಹೇಳ್ಬೇಕಿತ್ತನ.
ಒಬ್ಬೊಬ್ಬ, ಇದೇನ ಸ್ವೀಟ್?
ಸ್ವೀಟ್ ರೀ.
ಅಲ್ಲೋ ಬಾಕ್ಸರ್ ಇಂಥ ತಂದಿ, ಸ್ವೀಟ್ ಒಂದ ತಂದಿ ಅಲ್ಲೋ.
ನನ್ನ ಕೆಲ್ಸ ಸಿಕ್ಕಿದ್ದು ನಿಮ್ಗೊಬ್ರಿಗೆ ಗೊತ್ತಾಗಬೇಕೈತ್ರಿ.
ಅಲ್ಲೇ ತಮ್ಮ, ನಿಮ್ಮಿಬ್ಬರದು ಒಂದೇ ಕ್ಲಾಸ್, ಸೇಮ್ ಮಾರ್ಕ್ಸ್ ತೊಗೊಂಡ್ರಿ. ಮತ್ತು ಕೆಲಸ ನೀನು ಸಿಕ್ಕ, ಅವಂಗ ಯಾಕೆ ಸಿಗ್ಲಿಲ್ಲ?
ನಾನು ಸ್ಪೋಕನ್ ಇಂಗ್ಲೀಷ್ ಕಲಿಬೇಕಂತ ನಾನು ಆನ್ಲೈನ್ ಕಾಲೇಜ್ ಹಚ್ಚಿದ್ರಿ.
ಹೌದನ? ಹಾ, ಎಲ್ಲಿ ಇಂಗ್ಲೀಷ್ ಮಾತಾಡಿ ನೋಡೋಣ.
Okay, my name is, my father name is, my ಊರ್ name is, my district name is.
ತಡಿ ತಡಿ, ಬರೀ ಈಸ್ಗೆ ನಿಲ್ಸಿದಲ್ಲ, ಮುಂದೆ?
ಅವ್ರು ಹೇಳೋ ಮುಂದೆ ನೆಟ್ ಖಾಲಿ ಆತ್ರಿ, ಅಲ್ಲಿಗೆ ನಿಲ್ಸ್ಬಿಟ್ರಿ.
ಅಲ್ಲಿ ಇಂಟರ್ವ್ಯೂದಾಗ ಹಿಂಗೆ ಹೇಳಿನ?
ಸರ್ಪ್ರೈಸ್.
ಓ,
ಅಲ್ಲಿ ಮ್ಯಾನೇಜರ್ ನಮ್ಗೆ ಭಾಳ ಬೇಕಾದಾರ್ರಿ, ಹಿಂಗಾಗಿ ನಡೀತಿರ ಅದು.
ಹಂಗಂದ್ರ ಕೆಲಸ ಫಿಕ್ಸ್ ಬಿಡ ನಿಂದ.
ಇನ್ನೂ ಕನ್ಫರ್ಮ್ ಆಗೋಕಿನ್ ಮೊದ್ಲೇಕ ನಾನು ನಿಮ್ಗೆ ಫಸ್ಟ್ ಸ್ವೀಟ್ ತಗೊಂಡ್ ಕೊಟ್ಟೇನ್ರಿ. ಇವತ್ತು ಫೋನ್ ಬರ್ತೈತ್ರಿ ಇವತ್ತ.
ಕೆಲಸ ಅಂತೂ ಸಿಕ್ತ, ಮುಂದ?
ಮುಂದೆ ಮನ್ಯಾಗ ಕಣ್ಣೆ ನೋಡ್ತಾರ್ರಿ, ಮದುವೆ ಹಾಕಿನ್ರಿ. ಬಂತು ಫೋನ್.
ಸ್ಪೀಕರ್ ಆನ್ ಇಡು, ಸ್ಪೀಕರ್ ಆನ್.
ಹಲೋ ಸರ, ನಿನ್ನೆ ಇಂಟರ್ವ್ಯೂ ಕೊಟ್ಟಿದ್ರಲ್ರಿ, ಅದಕ್ಕೆ ಮ್ಯಾನೇಜರ್ ಹೇಳಿದ್ರ ಆ ಬೋಸಡಿ ಮಗ ಹೆಸರು ಹೇಳಕ ಬರಂಗಿಲ್ಲ ನೆಟ್ಟಾಗ, ಅವ್ನ್ ತೊಗೊಂಡ್ ಏನ್ ಮಾಡ್ತೀರಿ, ಹೊಳ್ಳಿ ಆ ಕಂಪ್ನಿ ಕಡೆ ಬರಬೇಡ ಅಂತ ಹೇಳ್ಯಾರ ನೋಡ್ರಿ ನಿಮ್ಗೆ.
ಸರ್ಪ್ರೈಸ್. ನಿನ್ನ ಕನ್ಯೆ, ನಿನಗೆ ಯಾರು ಕನ್ಯೆ ಕೊಡ್ತಾರ್ಲಿ? ಹಿಂಗ ಅಡ್ಡಾಡ್ಕೊಂತ ಹೋಗೋರು ನೀವು. ನೀವು ಹೋಗಿ ಸನ್ಯಾಸಿಗೆ ಮಠ ಸೇರ್ಕೊಳ್ಳಿ ಅಂತ.
ಸ್ವಾಮಿಗಳ, ನಿಮ್ಮಿಂದ ನಮಗೊಂದು ಪರಿಹಾರ ಆಗ್ಬೇಕಾಯ್ತ್ರಿ.
ಹೇಳ ಭಕ್ತ.
ನಂಗೆ ಕನ್ಯೆನೂ ಸಿಗವಲ್ತ್ರಿ, ಮದ್ವೆನೂ ಆಗವಲ್ದು.
ಇದಕ್ಕೆಲ್ಲ ಒಂದೇ ಪರಿಹಾರ.
ಅಪ್ಪ ಏನಪ್ಪ ಇದು?
ಏ ಸೌಂಡ್ ಅಷ್ಟ ಅದ, ವಾಸನೆ ಇರೋದು ತಿನ್ ತಿನ್ ವಾಸನೆ ಇರೋದು ಹೇಳೋದು. ಹೇ
ಅಪ್ಪ ಎಕ್ಸಾಮ್ ಫೀಸ್ ಕಟ್ಟಬೇಕಿತ್ತು, ರೊಕ್ಕ ಬೇಕಾಗಿತ್ತು.
ಮೊನ್ನೆ ಕೊಟ್ಟಿಲ್ಲ ಹೋದ ತಿಂಗಳ.
ಅದು ಬೇರೆ ಎಕ್ಸಾಮ್, ಇದು ಬೇರೆ ಎಕ್ಸಾಮ್.
ಏ ನಿನಗೆ ಎದಕ್ಕೆ ಕೊಡ್ಬೇಕಲ್ಲ ರೊಕ್ಕನ?
ನಾನು ನಿನಗ ಹುಟ್ಟೇನಿಲ್ಲ, ನೀನ ಕೊಡ್ಬೇಕು ನನಗ.
ಹಲೋ ನೀನು
ಏ ನಡಿ ಮನೆ ಬಿಟ್ಟು ನಡಿ ನಡಿ. ಏನ ಮಾತಾಡ್ದ ನಡಿ ಮಗ. ಮತ್ತೆ ರೊಕ್ಕನ ಕೊಡ್ಬೇಕ ನಿನ್ ಕಡೆ ಅನ್ಸ್ಕೋಕ ಬೋಸಡಿಕೆ.
ಊಟ ಮಾಡ್ಬಾ, ಚಿಕನ್ ಮಾಡೇನಿ.
ಲೇ ನಿನ್ನ ನಾಚಿಕಿದ್ರ ನಮ್ಮ ಮನೆ ಬರಕ್ ಹೋಗ್ಬೇಡ ನೀನು. ಹ್ಞೂ ನಿನ್ನ ನಾವು ನಾಚಿಗೆ ಸುಳೆ ಮಗನ, ನಾ ಏನು ನೋಡಿಲ್ಪ ನಿನ್ನಂತವನ. ತಿನ್ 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 ನೀನು ನಾವು. ಏ ವಸ್ತ್ರ ತೊಗೊಂಬಲ್ಲಿ ಸೊಳೆ ಮಗನ ಅವನ ಕಮಾಸ್ತ್ರ. ಲೇ ಮತ್ತೇನಾಗೈತಿ? ಬೆಳತನಕ ಫೋನ್ ನೋಡು, ಮಧ್ಯಾಹ್ನ ಕೇಳ. ಯೂಸ್ಲೆಸ್ ಫೆಲೋ, ದರಿದ್ರ ಸುಳೆ ಮಗ ಹುಟ್ಟಿಲ್ಲೇ. ನಾವು ನನ್ನ ತಲೆ ಹಿಡಿದು ಹೋಗೈತಿ ನನಗಂತೂ. ಇವ್ನು ಅವ್ನು ಹೆಂಗೆ ಮಾಡ್ಬೇಕು? ಲೇ ಫೋನ್ ಯೂಸ್ ಮಾಡ್ತೀರಿ, ನಮ್ಮ ಕಾಲದಾಗ ಪತ್ರ ಬರ್ತಿದ್ವಿ, ಫೋನ್ ಪಾನ್ ಇದ್ದಿದ್ದಿಲ್ಲ. ಯೂಸ್ಲೆಸ್ ಫೆಲೋ, ಬರೀ ಫೋನ್ ಯೂಸ್ ಮಾಡ್ತಾನ. ಹೇ ಬೇಸಿಲ್ಲ, ಹಾ ಏ ನಾವು ಬರೀ ಫೋನ್ ಇರ್ತಾನ ಸುಳೆ ಮಗ.
ಏ ನಮ್ಮ ಕಾಲದಾಗ ಬರೀ ನಡ್ಕೊಂತ ಅಡ್ಡಾಡ್ತಿದ್ವಿ, ಕಾಲಿಗೆ ಹೋಗ್ಬೇಕಾದ್ರೆ ನಡ್ಕೊಂತ ಹೋಗ್ತಿದ್ವಿ, ಬರೀ ಮೋಟರ್ ಸೈಕಲ್ ಈಗ ನೀವು. ಏ ಬೇಸನ್ಲ, ಏ ಅವನು ಅವನು ನಮ್ಮ ಹುಡುಗ ಅದ ನೋಡ, ಅವನು ಅವನು ಹಡ ಬರೇ ಬೈಕ್ ಫೋನು ಫೋನು, ಬರೀ ಕೆಮಿಕಲ್ ಫುಡ್, ಬರೀ ಕೆಮಿಕಲ್ ಫುಡ್ ಈಗಿನ ಕಾಲದಾಗ ನೀವು ತಿನ್ನೋದು. ನಮ್ಮ ಕಾಲದಾಗ ಏ ಬೇಸಲ್ಲ, ಏನು ನಾವು ಊಟ ಕೆಮಿಕಲಪ್ಪ ಮಾರ ಊಟ. ನಮ್ಮ ಕಾಲದಾಗ, ನಮ್ಮ ಕಾಲದಾಗ, ನಮ್ಮ ಕಾಲದಾಗ ಏ ಬೇಸನಲ್ಲ, ನಮ್ಮ ಕಾಲದಾಗ. ಲೇ ಈ ಫೋನ್ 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 ಉದ್ಯೋಗಿಲ್ಲ ಬಗಸಿಲ್ಲ, ಬರೇ ಫೋನ್. ಏ ನಾವು ನನ್ನ ಕೈ ಹಿಡ್ದೆ ಅಮ್ಮ, ಹಾಂ ಇವತ್ತು ಕೈ ಹಿಡ್ತಿ, ನಾಳೆ ಕುತ್ತಿಗೆ ಹಿಡ್ತಿ. ಲೇ ನೀ ಊರಿಗೆ ಹೋಗಿದ್ದಿ ನೋಡು, ನನ್ನ ಮ್ಯಾಗ ಕೈ ಮಾಡಿದ್ ನೋಡು. ಇವತ್ತು ಕೈ ಮಾಡಿದ ನಾಳೆ ಕುತ್ತಿಗೆನ ಹಿಚ್ಚಕ್ತಾನ. ನನ್ನ ಹಣೆ ಬರೀ ಏನೈತೆ ಏನ ಆಯ್ತು, ಬಂದು ಏನೋ ನೋಡ್ಕೊ, ನನಗಿನ್ನು ಸಾಕತ್ ನನಗಿನ್ನ. ಏ ಇವನು ಅವನು ಇವತ್ತು ನನ್ನ ಮಗನ ಕೈ ಹಿಡಿದು ನೋ ಮಾರಾಯ, ಇವತ್ತು ಕೈ ಮಾಡಿಬಿಟ್ಟ ನನ್ನ ಮ್ಯಾಗ. ಇವನು ಅವ್ನು ನಾಳೆ ಕುತ್ತಿಗೆ ಹಿಚ್ಚಕ್ತಾನೋ ಏನು ಹಣೆ ಬರ ನಂದು, ಸಾಕಪ್ಪ ಮಾರಾಯ, ನನಗೆ ಸಾಕಾತು ಅಲ್ಲಿ. ಏ ಬಸಣ್ಣ,
ಅಪ್ಪ ನಿನ್ ಕಾಲಿಗೆ ಬೀಳ್ತೇನೆ, ಎದಕ್ಕೆ ಹೋಗಿ ದೊಡ್ಡದ್ ಮಾಡಾಕತ್ತಿ ಅದನ್ನ? ಹಂಗ ಸುಮ್ ಕೈ ಹಿಡ್ದೇನೆ ಅಷ್ಟನ.
ಹ್ಞೂ ಆಯ್ತು ಬಿಡಲೆ. ಫೋನ್ ಫೋನ್ ನೀ ಅಂತವಲ್ಲ ಅಳಲೆ, ನಾನು ನಿನಗೆ ಹಂಗ ಇದನ್ನು ಮಾಡಿದೆ. ಮತ್ತೆ ಇವನು ಅವನು.